ಹಾಯ್ ಫ್ರೆಂಡ್ಸ್, ಎಲ್ರಿಗೂ welcome ಅಂತ ಹೇಳ್ತಾ, ಈಗ ತಾನೇ ಗ್ರಾಮ ಲೆಕ್ಕಾಧಿಕಾರಿಯ ಒಂದು ರಿಸಲ್ಟನ್ನು ಅನೌನ್ಸ್ ಮಾಡಿದ್ದಾರೆ. ಇದು ಒಂದು ಫೈನಲ್ ರಿಸಲ್ಟ್ ಅಲ್ಲ, ಆದರೆ ಒಂದು ರೀತಿ ತಾತ್ಕಾಲಿಕ ರಿಸಲ್ಟ್ ಅಂತಲೇ ಹೇಳ್ಬೋದು. ಸೊ ಯಾಕಪ್ಪ ಅಂದರೆ, ನೀವು ಈ ಒಂದು ರಿಸಲ್ಟಿನ ಮೂಲಕ ನಿಮ್ಮ ಒಂದು ಡಿಸ್ಟಿಕಲ್ಲಿ ಎಷ್ಟು ಸ್ಕೋರ್ ತೆಗೆದಿದ್ದಾರೆ, ಯಾವ ಡಿಸ್ಟಿಕಲ್ಲಿ ಎಷ್ಟು ಹೈಯೆಸ್ಟ್ ಸ್ಕೋರ್ ಇದೆ ಮತ್ತು ನಿಮ್ಮ ಸ್ಕೋರ್ ಎಷ್ಟು, ನಿಮ್ಮ ಪೇಪರ್ 1 ಸ್ಕೋರ್ ಎಷ್ಟು, ಇವೆಲ್ಲವನ್ನು ಕೂಡ ಇದರಲ್ಲಿ ನೀವು ಕಂಪ್ಲೀಟಾಗಿ ತಿಳ್ಕೊಬೋದು. ಸೊ ಇನ್ನೂ ಕೂಡ ನೀವು ಯಾರು ನಿಮ್ಮ ರಿಸಲ್ಟನ್ನು ಚೆಕ್ ಮಾಡಿಲ್ಲ, ಅವರು KEA ಒಂದು ಅಫಿಷಿಯಲ್ ವೆಬ್ಸೈಟಲ್ಲಿ ಹೋಗಿ ನಿಮ್ಮ ಒಂದು ರಿಜಿಸ್ಟರ್ ನಂಬರ್, ಅಂದರೆ ನಿಮ್ಮ ಒಂದು ಅಪ್ಲಿಕೇಶನ್ ಸಂಖ್ಯೆ ಮತ್ತು ನಿಮ್ಮ ಒಂದು ಡೇಟ್ ಆಫ್ ಬರ್ತನ್ನು ಕೊಟ್ಟರೆ, ಸೊ ನಿಮಗೆ ಡೈರೆಕ್ಟ್ ನಿಮಗೆ ಲಿಂಕ್ ಓಪನ್ ಆಗುತ್ತೆ. ಆ ಲಿಂಕ್ ಓಪನ್ ಆದ ತಕ್ಷಣ ನಿಮಗೆ ಈ ಥರ ಡಿಸ್ಟಿಕ್ ವೈಸು ತಾತ್ಕಾಲಿಕ ಅಂಕಿಪಟ್ಟಿಗಳು ಬರುತ್ತೆ. ನೀವು ಇದರಲ್ಲಿ ಯಾವ ಡಿಸ್ಟಿಕ್ಗೆ ಅರ್ಜಿ ಸಲ್ಲಿಸಿದಿರೋ, ಬಾಗಲಕೋಟೆನೋ, ಬಳ್ಳಾರಿನೋ, ಬೆಂಗಳೂರು ರೂರಲ್, ಇದರಲ್ಲಿ ನಿಮ್ಮ ಒಂದು ಡಿಸ್ಟಿಕ್ಕನ್ನು ನೀವು ಸೆಲೆಕ್ಟ್ ಮಾಡಿಕೊಂಡು ಅದರ ಒಂದು PDFಅನ್ನು ನೀವು ಡೌನ್ಲೋಡ್ ಮಾಡ್ಕೊಂಡಿದ್ದೆ ಆದರೆ, ನೆಕ್ಸ್ಟ್ ನಿಮಗೆ PDF download ಆದರೆ ಅಲ್ಲಿ ನಿಮ್ಮ ಒಂದು ಲೀಸ್ಟ್ ಓಪನ್ ಆಗುತ್ತೆ. ಸೊ ಆ ಲೀಸ್ಟ್ ಓಪನ್ ಆದ ಕೂಡಲೇ ನಿಮ್ಮ ಒಂದು ಲೀಸ್ಟಲ್ಲಿ ನೀವು ನಿಮ್ಮ ನೇಮನ್ನು ಅಥವಾ ನಿಮ್ಮ ರಿಜಿಸ್ಟರ್ ನಂಬರನ್ನು ಸರ್ಚ್ ಕೊಟ್ಟರೆ, ಆ ಒಂದು ನೇಮ್ ಮತ್ತು ರಿಜಿಸ್ಟರ್ ನಂಬರ್ ಮುಖಾಂತರ ನಿಮಗೆ ನಿಮ್ಮ ಒಂದು ಅಫಿಷಿಯಲ್ ಆದ ನಿಮ್ಮ ಒಂದು ರಿಸಲ್ಟ್ ಓಪನ್ ಆಗುತ್ತೆ. ಸೊ ಓಪನ್ ಆದ ಕೂಡಲೇ ನಿಮಗೆ ಐಡಿಯಾ ಬರುತ್ತೆ. ಸೊ ಯಾವ್ಯಾವ ಡಿಸ್ಟಿಕ್ ವೈಸ್ ನೀವು ಅಪ್ಲೈ ಮಾಡಿದ್ದೀರಾ, ಆ ಡಿಸ್ಟಿಕ್ ವೈಸಲ್ಲಿ ನಿಮ್ಮ ವೈಯಕ್ತಿಕವಾದ ಸ್ಕೋರ್ ಎಷ್ಟು ಮತ್ತು ನಿಮ್ಮ ಒಂದು ಹೈಯೆಸ್ಟ್ ಸ್ಕೋರು ಯಾವ ಒಂದು ಪೇಪರ್ 1ನ, ಪೇಪರ್ 2ನ, ಅದೇ ರೀತಿಯಾಗಿ ಪೇಪರ್ 1ನಲ್ಲಿ ನಿಮ್ಗೆ ಯಾವ್ದು ಮೈನಸ್ ಆಗಿದೆ, ಪೇಪರ್ 2 ಅಲ್ಲಿ ನಿಮ್ಗೆ ಯಾವ್ದು ನೆಗೆಟಿವ್ ಬಂದಿದೆ, ಸೊ ಎಲ್ಲ ಡೀಟೇಲ್ ಆಗಿ ಫುಲ್ಲು ನಿಮ್ಮ ಒಂದು ಡಿಸ್ಟಿಕ್ ವೈಸ್ ನಿಮಗೆ ಸಿಕ್ಬಿಡುತ್ತೆ. ಆ ಒಂದು ಡಿಸ್ಟಿಕ್ ವೈಸ್ ಲೀಸ್ಟಲ್ಲಿ ನಿಮಗೆ ಯಾವ ಒಂದು ಡಿಸ್ಟಿಕಲ್ಲಿ ಹೈಯೆಸ್ಟ್ ಸ್ಕೋರ್ ಇದೆ ಮತ್ತು ನಿಮ್ಮ ಡಿಸ್ಟಿಕಲ್ಲಿ ಯಾರ್ದು ಹೈಯೆಸ್ಟ್ ಸ್ಕೋರ್ ಇದೆ, ಲೋಯೆಸ್ಟ್ ಸ್ಕೋರ್ ಎಷ್ಟು ನಿಲ್ಲುತ್ತೆ ಮತ್ತು ಕಟ್ ಆಫ್ ಯಾರ್ದು ಹೈಯೆಸ್ಟ್ ಬರುತ್ತೆ, ಈ ಒಂದು ಐಡಿಯಾಗಳು ನಿಮಗೆ ಖಂಡಿತವಾಗ್ಲೂ ನಿಮಗೆ ಫುಲ್ ಲೀಸ್ಟನ್ನು ನೋಡಿದ್ರೆ ನಿಮಗೆ ಅರ್ಥ ಆಗುತ್ತೆ. ಸೊ ನಾನು ನೋಡಿರ್ತಕ್ಕಂಥ ಪ್ರಕಾರ ಎಲ್ಲ ಡಿಸ್ಟಿಕ್ ವೈಸು ನಾನು ಒಂದು ರಿಸಲ್ಟನ್ನು ಚೆಕ್ ಮಾಡಿರ್ತಕ್ಕಂಥ ಪ್ರಕಾರ ನೋಡಿದ್ರೆ, ಯಾವ ಒಂದು ಡಿಸ್ಟಿಕಲ್ಲೂ ಕೂಡ ಹೈಯೆಸ್ಟ್ ಯಾರೂ ಕೂಡ ಸ್ಕೋರನ್ನು ಮಾಡಿಲ್ಲ. ಅತಿ ಹೆಚ್ಚು ಸ್ಕೋರು ಯಾವ ಒಂದು ಡಿಸ್ಟಿಕಲ್ಲೂ ಕೂಡ ಬಂದಿಲ್ಲ. ನನ್ನ ಪ್ರಕಾರ 160, 170 ಅಂತೂ ಯಾರೂ ಕೂಡ ಕ್ರಾಸ್ ಮಾಡಿಲ್ಲ. ಯಾವುದೇ ಒಂದು ಡಿಸ್ಟಿಕ್ ವೈಸ್ ನೋಡಿದ್ರು ಕೂಡ 130+, 140+, 150+ ಇದು ಕೂಡ ಹೈಯೆಸ್ಟೇ. ಅಂದರೆ ಇದೇ ರೇರು. ಅದರಲ್ಲೂ ಕೂಡ ಒಂದು 3ರಿಂದ 4 ಜನ, 4ರಿಂದ 5 ಜನ, ಒಂದು 7ರಿಂದ 8 ಜನ ಈಗ ಸಿಗ್ತಾ ಇದ್ದಾರೆ. ಸೊ ನಾನು ಒಂದು ರೀತಿಯಲ್ಲಿ ಇದನ್ನು ಒಂದು ರೀತಿ ಕಟ್ ಆಫ್ ಮಾಡಿ ಇವರ ಒಂದು ಲೀಸ್ಟ್ಗಳನ್ನ ತೆಗೆದು ಒಂದು ರೀತಿ ನಾನು ಎಕ್ಸೆಲ್ ಶೀಟಲ್ಲಿ ಮಾಡಿ ಒಂದು ಮಾರ್ಜಿನನ್ನು ಕೊಟ್ಕೊಂಡು ನೋಡಿದ್ದೀನಿ. ಅದರ ಪ್ರಕಾರ ನೋಡಿದ್ರೆ ನಿಮಗೆ ಯಾವ ಒಂದು ಡಿಸ್ಟಿಕ್ಕಲ್ಲೂ ಕೂಡ ಯಾರೂ ಕೂಡ ಅತಿ ಹೆಚ್ಚು ಸ್ಕೋರನ್ನು ಯಾರೂ ಕೂಡ ಮಾಡಿಲ್ಲ. ಅದೇ ರೀತಿಯಾಗಿ ಎಲ್ಲ ಡಿಸ್ಟಿಕ್ ವೈಸು ಕೂಡ ನೀವು ಚೆಕ್ ಮಾಡಿ ನೋಡಿ, 170, 180 ಅಂತೂ ಯಾರೂ ಕೂಡ ಕ್ರಾಸ್ ಮಾಡಿಲ್ಲ. ಅದೇ ರೀತಿ 140, 130, 150 ಇದು ಕೂಡ ಕ್ರಾಸ್ ಮಾಡಿರ್ತಾರೆ. ಆದರೆ ಇವರು ಬೆರಳೆಣಿಕೆಯಷ್ಟು ಒಂದು 3ರಿಂದ 4 ಜನ ಏನೋ ಸಿಗ್ಬೋದು. ಸೊ ಆದ್ದರಿಂದ ಈ ರೀತಿಯಾಗಿ ಹೇಳೋದಾದರೆ ಕಟ್ ಆಫ್ ಈ ಸಲ ಮಾತ್ರ ತುಂಬ ಅಂದರೆ ತುಂಬ ಕಮ್ಮಿ ನಿಲ್ಲುತ್ತೆ. ಯಾಕಂದರೆ ಕಮ್ಮಿ ಮಾರ್ಕ್ಸ್ಗಳು ಕೂಡ ಎಲ್ಲ ತೆಗೆದಿದ್ದಾರೆ. ಎಷ್ಟೋ ಜನ ಎಲಿಜಿಬಿಲಿಟಿಗೆ 70 ಮಾರ್ಕ್ಸ್ ಕೂಡ ಕ್ರಾಸ್ ಆಗಿಲ್ಲ, ಅಂಥವ್ರು ಕೂಡ ಕಟ್ ಆಫಲ್ಲಿ ಅವರನ್ನು ಕೂಡ ತೆಗೆದುಬಿಡ್ತಾರೆ. 70 ಮಾರ್ಕ್ಸ್ ಕೂಡ ಕ್ರಾಸ್ ಆಗಿಲ್ಲ ಅಂದರೆ ನಿಮಗೆ ಇದು ರಿಸಲ್ಟನ್ನು ಅವರು ಕೌಂಟ್ ಕೂಡ ಮಾಡಲ್ಲ. ಸೊ ನಿಮಗೆ ಇಲ್ಲಿ 70 ಮಾರ್ಕ್ಸ್ ಮೇಲೆ ಬರಲಿಲ್ಲ ಅಂದರೆ ಎಲಿಜಿಬಿಲಿಟಿ ಅವ್ರು ಕೌಂಟ್ ಕೂಡ ಮಾಡಲ್ಲ ನಿಮ್ಮ ಮಾರ್ಕ್ಸು. ಅಂಥವ್ರು ಕೂಡ ತುಂಬ ಜನ ಇದ್ದಾರೆ. ಎಷ್ಟೋ ಜನ ಆಬ್ಸೆಂಟ್ ಕೂಡ ಆಗಿದ್ದಾರೆ. ಎಷ್ಟೋ ಡಿಸ್ಟಿಕ್ ವೈಸ್ ಚೆಕ್ ಮಾಡಿದ್ರೆ ಆಬ್ಸೆಂಟ್ ಕೂಡ ಆಗಿದ್ದಾರೆ. ಸೊ ಅದರಿಂದ ನಾನು ಹೇಳೋದೇನಪ್ಪ ಅಂದರೆ, ಈ ಸಲ ಡಿಸ್ಟಿಕ್ ವೈಸು ಕಟ್ ಆಫ್ ತುಂಬ ಕಡಿಮೆ ನಿಲ್ಲುತ್ತೆ. SC ST ಆಗಿರ್ಬೋದು, 2A ಆಗಿರ್ಬೋದು, ಎಲ್ಲ ಒಂದು ಕೂಡ ಕಟ್ ಆಫ್ ಈ ಬಾರಿ ಒಂದು ಕಮ್ಮಿ ನಿಲ್ಲುತ್ತೆ ಕಟ್ ಆಫು. ಆದ್ದರಿಂದ ಯಾರು ಕೂಡ ಇದರಲ್ಲಿ ಹೈಯೆಸ್ಟ್ ಸ್ಕೋರನ್ನು ಮಾಡಿಲ್ಲ. ಸೊ ಡಿಸ್ಟಿಕ್ ವೈಸು ನಾನು ಒಂದು ರೀತಿ ಕಟ್ ಆಫನ್ನು ಚೆಕ್ ಮಾಡಿ ನೋಡೋ ರೀತಿಯಲ್ಲಿ ಇಲ್ಲಿ ಹೈಯೆಸ್ಟ್ ಕೂಡ 140 ಇರೋದು. ಯಾವುದೇ ಒಂದು ಡಿಸ್ಟಿಕ್ ತಗೊಂಡ್ರು ಕೂಡ 140, 150 ಈ ಥರ ಸಿಗುತ್ತೆ.
ಸೊ ಡಿಸ್ಟಿಕ್ ವೈಸಲ್ಲೂ ಕೂಡ ನಿಮಗೆ ಬೆರಳೆಣಿಕೆ ಅಷ್ಟು 3ರಿಂದ 4 ಜನ, 4ರಿಂದ 5 ಜನ ಈ ಥರ ಒಂದು 140 ಕ್ರಾಸ್ ಮಾಡಿರೋ ಸಿಗ್ತಾರೆ. ಬೇರೆ ಯಾವುದೇ ಡಿಸ್ಟಿಕ್ ನೋಡಿದ್ರು ಆಯಾ ಡಿಸ್ಟಿಕ್ಕಲ್ಲಿ ನಿಮ್ಮ ಒಂದು ಸ್ಕೋರನ್ನು ಚೆಕ್ ಮಾಡ್ಕೊಳ್ಳಿ. ಜೊತೆಗೆ ನಿಮ್ಮ ಡಿಸ್ಟಿಕ್ಕಲ್ಲಿ ಯಾರ್ದು ಹೈಯೆಸ್ಟ್ ಸ್ಕೋರ್ ಇದೆ ಅಂತಲೂ ಚೆಕ್ ಮಾಡ್ಕೊಳ್ಳಿ. ಸೊ ನಿಮಗೆ ಇದರಿಂದ ಒಂದು ಐಡಿಯಾ ಬರುತ್ತೆ ಕಟ್ ಆಫ್ ಎಷ್ಟು ನಿಲ್ಲುತ್ತೆ ಅಂತ. ನನ್ನ ಪ್ರಕಾರ ಈ ಸಲ ಕಟ್ ಆಫ್ ತುಂಬ ಅಂದರೆ ತುಂಬ ಕಡಿಮೆ ನಿಲ್ಲುತ್ತೆ. ಸೊ ಇನ್ನೂ ಕೂಡ ನೀವು ಯಾರು ನಿಮ್ಮ ರಿಸಲ್ಟನ್ನು ಚೆಕ್ ಮಾಡಿಲ್ಲ, ನಾನು ಈ ಕೂಡಲೇ ನೀವು ಹೋಗಿ ಚೆಕ್ ಮಾಡಿ ಅಂತ ಹೇಳ್ತೀನಿ. ಸೊ ನಿಮಗೆ ಚೆಕ್ ಮಾಡೋಕೆ ಓಪನ್ ಆಗೋಕ್ಕೆ ಬರ್ತಾ ಇಲ್ಲ, ಗೊತ್ತಾಗ್ತಾ ಇಲ್ಲ ಅಂದರೆ ನಾನು ಕೆಳಗಡೆ ನಿಮಗೆ ಲಿಂಕಲ್ಲಿ ಸಬ್ಸ್ಕ್ರಿಪ್ಷನಲ್ಲಿ ಒಂದು ಲಿಂಕನ್ನು ಕೊಟ್ಟಿರ್ತೀನಿ. ಆ ಲಿಂಕನ್ನು ನೀವು ಕ್ಲಿಕ್ ಮಾಡಿದ್ರೆ ಡೈರೆಕ್ಟ್ ನಿಮ್ಮ ಒಂದು ರಿಸಲ್ಟ್ಗೆ ಹೋಗುತ್ತೆ. ಅಲ್ಲಿ ನೀವು ಒಂದು ನಿಮ್ಮ ರಿಜಿಸ್ಟರ್ ನಂಬರ್ ಅಂದರೆ ಮತ್ತು ನಿಮ್ಮ ಡೇಟ್ ಆಫ್ ಬರ್ತನ್ನು ನೀವು ಆ್ಯಡ್ ಮಾಡಿದ್ರೆ ನಿಮ್ಮದು ಡೈರೆಕ್ಟ್ ಲಿಂಕ್ ಓಪನ್ ಆಗುತ್ತೆ. ಸೊ ಈ ಮೂಲಕ ನಿಮಗೆ ಹೇಳೋದು ಏನಪ್ಪ ಅಂದರೆ ತುಂಬ ಕಟ್ ಆಫ್ ಕಡಿಮೆ ನಿಲ್ಲೋ ಚಾನ್ಸಸ್ ಇದೆ. ಆಲ್ the best ಅಂತ ಹೇಳ್ತಾ ಎಲ್ರಿಗೂ ಕೂಡ ಒಂದು ಅವಕಾಶ ಇದ್ದೇ ಇರುತ್ತೆ. ಸೊ ಎಲ್ರಿಗೂ ಒಳ್ಳೇದಾಗಲಿ. ಸೊ ಇನ್ನೊಂದು ವಾರದೊಳಗಡೆ ನಿಮಗೆ ಲೀಸ್ಟನ್ನು ಅನೌನ್ಸ್ ಮಾಡ್ತಾರೆ ಅಂತ ಹೇಳ್ತಾ, ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ, ಮತ್ತೆ ನಿಮಗೆ ಕಟ್ ಆಫು ಎಷ್ಟು ಬರ್ಬೋದು, ಮತ್ತೆ ನಿಮಗೆ ಅಫಿಷಿಯಲ್ ಕಟ್ ಆಫ್ ಎಷ್ಟು ನಿಲ್ಬೋದು ಅಂತ ಮುಂದಿನ ವಿಡಿಯೋದಲ್ಲಿ ಬರ್ತೀನಿ. ಸೊ ಇನ್ನೊಂದು ವಾರ ವೆಯ್ಟ್ ಮಾಡಿ, ನಿಮಗೆ ಅಫಿಷಿಯಲ್ ಆಗಿ ನಿಮಗೆ ರಿಸಲ್ಟನ್ನು ಅನೌನ್ಸ್ ಮಾಡ್ತಾರೆ ಅಂತ ಹೇಳ್ತಾ, thank you so much and good take care.